ನಮ್ಮ ಕನಕಪುರ ಟು kedarnath ನ ಹದಿನೈದನೇ ದಿನ kedarnath ಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ, ಜೈ ಬೋಲೆ ಅಂತ ಹೇಳಿ. ಅದೇ ಟೂ ತೌಸಂಡ್ ತರ್ಟೀನಲ್ಲಿ ಬಂತಲ್ಲ, ಅವಾಗ ಹೋಗಿರೋದು ರೀಸೆಂಟಾಗೆ. ನೋಡಿ, ಇದೇ ಗೌರಿಕೊಂಡಿದು. ಜನ ಜಾಸ್ತಿ ಇರೋದ್ರಿಂದ ಫುಲ್ ಎಲ್ಲ ಬಿಸಿನೀರಿದು, ಬಟ್ ವಾಸನೆ ಬಂದ್ಬಿಟ್ಟಿದೆ. ನೋಡಿ ಬಂತು ಗೌರಿಕೊಂಡ. ಜೈ ಬೋಲೆ. ಭಾಯ್ ಸಾಬ್ ಕಿತ್ನಾ ಚಾರ್ಜ್ ಕರ್ತಾ ಹೈ ಇಸ್ಕೆ ಲಿಯೇ? ये क्या बिट्टू बोलते हैं क्या इसको? ಸ್ನೇಹಿತರೆ, kedarnath ನ ಯಾತ್ರೆ ನೂಡಲ್ಸ್ ಆರ್ಡರ್ ಮಾಡಿದ್ದೀನಿ, ಐವತ್ತೈವತ್ತು ರೂಪಾಯಿ ಒಂದೊಂದು ನೂಡಲ್ಸು. ಮೇಲೆ ಹೋಗ್ತಾ ಹೋಗ್ತಾ ನೋಡಿ, ಆ ಕಲ್ಲೇನ ಕೆಳಗೆ ಬಂದರೆ ಕತೆ ಗೋವಿಂದ. ನೋಡಿ, ಇಲ್ಲಿ ಜೀಪಲ್ಲಿ ಬಂದರೆ ತುಂಬ ದೂರದಿಂದ ಎಲ್ಲ ಟ್ರಾಫಿಕ್ ಜಾಮು, ಸಿಂಗಲ್ ರೋಡು. ನೋಡಿ, ಇರಲಿ, ಇನೋವಾ ಇರಲಿ, ಇಲ್ಲ ಆಡಿ ಇರಲಿ, ಬೆಂಜ್ ಇರಲಿ, ಇಲ್ಲ ಐವತ್ತು ರೂಪಾಯಿ ಕೊಟ್ಬಿಟ್ಟು ಜಗಳ ಮಾಡ್ಕೊಂಡೆ ಹತ್ತಬೇಕು ಜೀಪ್ಗೆ. ಜೀಪುಗಳು ಇಷ್ಟು ಜೀಪ್ ಇದ್ರೂ ಜನ ಜಾಸ್ತಿ ಅಲ್ಲ, ಕಿತ್ತಾಟಗಳು ನೋಡಿ ಹೋಗಿದ್ದ. ರಾಮ್ ರಾಮ್ ಬಾಯ್. ನೋಡಿ ಬ್ರಿಡ್ಜ್ ಮೇಲೆ ಹೋಗಿ ನೋಡಿ ಅಲ್ಲಿ ಹೋಗ್ತಾ ಇದಾರೆ ಜನ. ಅಲ್ಲಿ ಟ್ಯಾಕ್ಸಿ ಸ್ಟ್ಯಾಂಡ್ ಮುಕ್ಕಾಲು ಒಂದು ಗಂಟೆ ಆಯಿತು, ಒಂದು ಮೂರು ಕಿಲೋಮೀಟರ್ ಲೈನ್ ಬಂದಿರಬೇಕು. ನೋಡಿ ಶೂಸ್ಗಳು ಮಳೆ ಆದರೆ ಅದಕ್ಕೆ ಶೂಸ್ ಕವರ್ಗಳು ಕೂಡ ಇಲ್ಲಿ ಸೇಲ್ ಆಗುತ್ತೆ. ರೂಮ್ಗಳು ಎಷ್ಟಕ್ಕೆ ಸಿಗ್ಬೋದು ಇಲ್ಲಿ ಕೆಳಗಡೆ? ಇದೆಲ್ಲ ಸೋನ್ಪ್ರಯಾಗು, ಸಾಕಷ್ಟು ಹೋಟೆಲ್ಗಳಿದೆ. ನೋಡಿ ಈ ಕಡೆ ಲೈನ್ ನೋಡಿ, ನೋಡಿ ಇಲ್ಲಿದೆ ನೋಡಿ ಸೀತಾಪುರ್ ಪಾರ್ಕಿಂಗ್. ಇದೆಲ್ಲ ನಾವಿದ್ದಿದ್ದ ಏರಿಯಾ. ಲೈನ್ ನೋಡಿ, ಲೈನು ನೋಡಿ, ನಡ್ಕೊಂಡು ಹೋಗೋರ್ಗೂ ಲೈನ್ ಇದೆ.
ನೋಡಿ, ನಿನ್ನೆ ಸಾಯಂಕಾಲದಿಂದ ಏನು ಕಂಡೀಷನ್ ಇದೆ ಆರು ಗಂಟೆಯಿಂದ ಇವಾಗ ಬೆಳಿಗ್ಗೆ ಆರು ಗಂಟೆ. ನೋಡಿ, ನಿನ್ನೆ ಸಾಯಂಕಾಲದಿಂದ ಏನು ಕಂಡೀಷನ್ ಇದೆ ಆರು ಗಂಟೆಯಿಂದ ಇವಾಗ ಬೆಳಿಗ್ಗೆ ಆರು ಗಂಟೆ ಅದೇ ಕಂಡೀಷನ್ ಇದೆ. ಟ್ರಾಫಿಕ್ ಜಾಮು, ಎಲ್ಲ ಗಾಡಿಗಳನ್ನೆಲ್ಲ ಅಲ್ಲಿ ಝೂಮ್ ಹಾಕ್ತೀನಿ ರೀ. ನೋಡಿ, ಆ ಕೆಳಗಡೆ ಲೈನ್ ಏನಿದೆ, ಆ ಕೆಳಗಡೆ ಲೈನಲ್ಲಿ ಸೀತಾಪುರ್ ಪಾರ್ಕಿಂಗ್ ಗಾಡಿ ಬಿಡ್ತಾ ಇದ್ದಾರೆ. ಆ ಮೇಲ್ಗಡೆ ಲೈನಲ್ಲಿ ಒಂದು ಗಾಡಿಗಳನ್ನು ಬಿಡ್ತಾ ಇಲ್ಲ ನೋಡಿ. ಮೇಲ್ಗಡೆ ಲೈನಲ್ಲಿ ಬರೀ ಜನಗಳು ಓಡಾಡ್ತಾ ಇದ್ದಾರೆ. ಯಾಕಂದರೆ ಅಲ್ಲಿ ಮೇಲ್ಗಡೆ ಪಾರ್ಕಿಂಗ್ ಜಾಗ ಇಲ್ಲ, ಎಲ್ಲ ರೋಡುಗಳಲ್ಲೇ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ನೋಡಿ. ಅದು ಸೋನ್ ಪ್ರಯಾಗ್ ಹೋಗುವಂಥದ್ದು, ಅದು ಬಳಸಿ ಮೇಲೆ ಹೋಗಿ ಬೆಟ್ಟದಿಂದ ಆ ಕಡೆ ಇರೋದು ಸೋನ್ ಪ್ರಯಾಗು. ಪಾರ್ಕಿಂಗ್ ಜಾಗ ಇಲ್ಲ ಅಂತ ಹೇಳಿ ಎಲ್ಲ ಸೀತಾಪುರ್ ಕಡೆ ಬಿಟ್ಟಿದ್ದಾರೆ ನೋಡಿ. ಟೈಮ್ ಬಂದು ಏಳುವರೆ, ಫುಲ್ ಎಲ್ಲ ಟ್ರಾಫಿಕ್ ಜಾಮ್ ಆಗೋಯ್ತು ಸೀತಾಪುರ್ ಪಾರ್ಕಿಂಗನ್ನು. ಬರೀ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಗಳೇನು ಮಾಡಿದ್ದಾರೆ, ಇಲ್ಲಿ ಬರ್ತಕ್ಕಂಥ ಗಾಡಿಗಳನ್ನ ಅಲ್ಲೇ ನಿಲ್ಲಿಸ್ಬಿಟ್ಟಿದ್ದಾರೆ ಮುಂದೆ. ಅಲ್ಲಿ ನಿಲ್ಲಿಸ್ಬಿಟ್ಟು ಜನಗಳೆಲ್ಲ ಅಲ್ಲಿಂದ ಗಾಡಿಗಳಿಲ್ದೆ ನಡ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಅಲ್ಲಲ್ಲೇ ಸ್ಟಾಪ್ ಮಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ
ನೋಡಿ. ಗಾಡಿಗಳು ಎಲ್ಲೆಲ್ಲಿ ನಿಲ್ಸಿದಾರ ಅಲ್ಲಲ್ಲೇ ನಿಲ್ಸವ್ರೆ. ಎಲ್ಲ ನಡ್ಕೊಂಡು ಕಿಲೋಮೀಟರ್ ಗಟ್ಟಲೆಯಿಂದ ಬರ್ತಾ ಇದಾರೆ. ಇನ್ನ ಸೋನ್ ಪ್ರಯಾಗ್ ಸಿಗೋದೇ ತುಂಬಾ ದೂರ ಇದೆ.
ಯಾವ ಗಾಡಿನೂ ಬಿಡ್ತಾ ಇಲ್ಲ ನೋಡಿ. ಅಲ್ಲೆಲ್ಲ ನಡ್ಕೊಂಡು ಹೋಗೋರೆ ಜಾಸ್ತಿ ಯಾತ್ರೆಗೆ, ಎಲ್ಲ ಸೀತಾಪುರ್ ಪಾರ್ಕಿಂಗ್ಗೆ ಬಿಡ್ತಾ ಇದಾರೆ. ಮಳೆ ಮಾತ್ರ ಅದ್ದೂರಿಯಾಗಿ ಚಚ್ತಾ ಇದೆ.
ಟ್ರಾಫಿಕ್ ಜಾಮ್ ನೋಡಿ. ಇವಾಗ ಇಲ್ಲೊಂದು ಜಂಕ್ಷನ್ ತೋರಿಸ್ತೀನಿ. ಆ ಜಂಕ್ಷನಲ್ಲಿ ಗಾಡಿಗಳನ್ನೆಲ್ಲ ಅಲ್ಲೇ ನಿಲ್ಲಿಸ್ಬಿಟ್ಟವ್ರೆ. ಇನ್ನು ನಮ್ಗೆ ಇನ್ನೂ ಎರಡು ಮೂರು ಕಿಲೋಮೀಟ್ರ್ ಮುಂದೆ ಹಿಂದೆ ಇದ್ದೀವಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಕನಕಪುರ ಟು ಕೇದಾರ್ನಾಥ್ನ ಹದಿನೈದನೇ ದಿನ ಕೇದಾರ್ನಾಥ್ಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ, ಜೈ ಬೋಲೆ ಅಂತ ಹೇಳಿ. ಸೊ ನಿನ್ನೆ ರಾತ್ರಿ ಬಂದಾಗ ಒಂದು ಗಂಟೆ ಆಗಿತ್ತು. ಒಂದು ಗಂಟೆನಲ್ಲಿ ಒಂದು ಗಂಟೆ ಏನಿಲ್ಲ, ಆರು ಗಂಟೆಗೆ ಬಂದಿದ್ದು ಆ್ಯಕ್ಚುಲಿ. ಆರು ಗಂಟೆಯಿಂದ ನಮಗೆ ಟ್ರಾಫಿಕ್ ಜಾಮ್ ಆಗಿ ಹತ್ತು ಕಿಲೋಮೀಟ್ರ್ ಬರೋಷ್ಟು ರಾತ್ರಿ ಹನ್ನೆರಡುವರೆ ಒಂದು ಗಂಟೆ ಆಯಿತು. ರೂಮ್ ಮಾಡಿ ಸೊ ಈಗ ನಮ್ಮ ಜರ್ನಿನ ಶುರು ಮಾಡಿದ್ದೀವಿ. ಸ್ವಲ್ಪ ಬೇಗ ಹೊರಡಬೇಕಿತ್ತು, ಬೆಳಗ್ಗೆಯಿಂದ ಕರೆಂಟ್ ಇಲ್ಲ, ಮಳೆ, ಲಗೇಜ್ ಎತ್ಕೊಳ್ಳೋಕ್ಕೂ ಆಗದೆ ಇರೋಷ್ಟು. ಟೈಮ್ ಬಂದು ಹತ್ತು ಮುಕ್ಕಾಲು. ಇಲ್ಲಿಂದ ಎರಡು ಕಿಲೋಮೀಟ್ರ್ ಇದೆ ಸೋನ್ ಪ್ರಯಾಗು. ಸೋನ್ ಪ್ರಯಾಗ್ ಹೋಗಿ ಅಲ್ಲಿಂದ ಆಫ್ಲೈನ್ ರಿಜಿಸ್ಟ್ರೇಷನ್ ಮಾಡಿಸಿ ತಿರ್ಗಾ ಜೀಪ್ ತಗೊಂಡು ಗೌರಿಕುಂಡಿಗೆ ಹೋಗಿ, ಗೌರಿಕುಂಡಿಂದ ನಾವು ನಡೆಯೋದು. ಈ ಥರ ಇರೋದು ಆ್ಯಕ್ಚುಲಿ kedarnath ಯಾತ್ರೆದು. ಸೊ ಬನ್ನಿ, ಇವಾಗ ನಡೀತಾ ಇರೋರು ಐದು ಜನ, ನಾನು, ನನ್ನ ವೈಫು, ಅದ್ರ ಜೊತೆಗೆ ಹರೀಶ್ ಅಂತ ಇನ್ನೊಬ್ಬರು ಜಯರಾಮಣ್ಣ ಅಂತ ಮಾಮ ಅಂತಾರೆ, ಹಾಗೆ ಸ್ವಾಮಿಗಳು ಕಾಳಿಕಾದೇವಿ ಸ್ವಾಮಿಗಳು. ಸೊ ಇಷ್ಟು ಜನ ನಡೀತಾ ಇದ್ದೀವಿ. ಸೊ ಬನ್ನಿ, ಕುದುರೆನಲ್ಲಿ ಇಬ್ಬರು ಹೋಗ್ತಾರೆ, ಇನ್ನು ಮೂರು ಜನ ನಡಿಬೇಕು ಅಂತ ಹೇಳಿ ಬನ್ನಿ. ನೋಡಿ, ನಿನ್ನೆ ರಾತ್ರೇನು ಇದೇ ಕತೆ, ನಿಂತು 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 ಈ ಬೋರ್ಡ್ ಹತ್ರ ಬಂದು ತಿರ್ಗಾ ವಾಪಸ್ ತಿರುಗಿಸ್ಬಿಟ್ರು, ಜಾಗ ಇಲ್ಲ ಮೇಲೆ ಅಂತ ಹೇಳಿ. ಮೇಲ್ಗಡೆಗೆ ಯಾವ ಗಾಡಿನೂ ಬಿಡ್ತಾ ಇಲ್ಲ. ತೋರಿಸ್ತೀನಿ, ಎಲ್ಲ ರೋಡುಗಳಲ್ಲೆಲ್ಲ ಪಾರ್ಕಿಂಗ್ ಮಾಡಾಕ್ಬಿಟ್ಟವ್ರೆ ನೋಡಿ. ಇಲ್ಲಿಂದ ನಿನ್ನೆ ರಾತ್ರಿನೂ ಬೋರ್ಡ್ ತೋರಿಸಿದ್ದೆ, kedarnath ಜಿ ಇಪ್ಪತ್ತೈದು ಕಿಲೋಮೀಟ್ರು, ಗೌರಿಕುಂಡ್ ಆರು, ಸೋನ್ ಪ್ರಯಾಗ್ ಪಾರ್ಕಿಂಗ್ ಎರಡು ಕಿಲೋಮೀಟ್ರ್ ಇದೆ ಇನ್ನು. ಸೊ ಆಗಲೇ ಹತ್ತು ಕಿಲೋಮೀಟ್ರಿಂದನೇ ಈ ಥರ ಟ್ರಾಫಿಕ್ ಜಾಮು ನೋಡಿ, ಎಲ್ಲ ಫುಲ್ಲು ಟ್ರಾಫಿಕ್ ಜಾಮೆ. ಬನ್ನಿ ತೋರಿಸ್ತೀನಿ ನೋಡಿ. ಇನ್ನು ನೋಡಿ, ಇದು ಕೆಳಗಡೆ ಗಾಡಿ ಏನು ಹೋಗ್ತಾ ಇದೆ ಟಿ ಟಿ, ಅದು ಸೀತಾಪುರ್ ಪಾರ್ಕಿಂಗ್ ಅಂತ ನೋಡಿ, ಅದು ಸೀತಾಪುರ್ ಪಾರ್ಕಿಂಗ್. ಅದು ಸೀದಾ ಹೋದರೆ ಸೋನ್ ಪ್ರಯಾಗ್ ಪಾರ್ಕಿಂಗು, ಸೋನ್ ಪ್ರಯಾಗ್ ಹೋಗುವಂಥದ್ದು. ನೋಡಿ, ನಡ್ಕೊಂಡು ಹೋಗೋರ್ಗೂ ಲೈನ್ ಇದೆ, ಸಿಕ್ಕಾಪಟ್ಟೆ ಜನ ಆಗ್ಬಿಟ್ಟಿದ್ದಾರೆ. ಆ ಕಡೆಯಿಂದ ಬರೋ ಗಾಡಿಗಳಿಗೆ ಜಾಗಗಳಿಲ್ಲ, ಅದಕ್ಕೇನು ಮಾಡ್ಬಿಟ್ಟಿದ್ದಾರೆ, ಲೈನ್ ಮಾಡಿಬಿಟ್ಟಿದ್ದಾರೆ ನೋಡಿ. ಆ ಕಡೆಯಿಂದ ಮಾತ್ರ ಗಾಡಿ ಬರ್ತಾ ಇದೆ, ಈ ಕಡೆಯಿಂದ ಯಾವ ಗಾಡಿನೂ ಬಿಡ್ತಾ ಇಲ್ಲ, ಎಲ್ಲ ಸೀತಾಪುರ್ ಪಾರ್ಕಿಂಗ್ ಆಗ್ತಾ ಇದ್ದಾರೆ ನೋಡಿ. ಒಂದು ಸೈಡು ಜನದ ಲೈನು, ಒಂದು ಸೈಡ್ ಕಾರ್ ಲೈನು, ಇವೆಲ್ಲ ವಾಪಸ್ ಬರ್ತಾರೆ ಅವ್ರು ದರ್ಶನ ಮಾಡಿ, ಇದೆಲ್ಲ ದರ್ಶನಕ್ಕೆ ಹೋಗ್ತಾ ಇರೋದು. ಲೈನ್ ನೋಡಿ, ಲೈನು
ನೋಡಿ ಇಲ್ಲಿ ಇದೇ ಸೀತಾಪುರ್, ಇದು ಇದೇ ಸೀತಾಪುರ್ ಪಾರ್ಕಿಂಗ್. ಇದು ಆ್ಯಕ್ಚುಲಿ ಎಲ್ಲೋ ಬೋರ್ಡಿಗೆ ಮಾಡಿರೋದು, ಜನ ಜಾಸ್ತಿ ಇರೋದ್ರಿಂದ. ನೋಡಿ ಇಲ್ಲಿದೆ ನೋಡಿ ಸೀತಾಪುರ್ ಪಾರ್ಕಿಂಗ್ ಇದೆಲ್ಲ ನಾವಿದ್ದಿದ್ದ ಏರಿಯಾ. ಇವಾಗ ಸೋನ್ ಪ್ರಯಾಗ್ ಹೋಗ್ತಾ ಇರೋದು ನೋಡಿ. ಲೈನಲ್ಲಿ ಒನ್ ಅವರ್ ಆದಮೇಲೆ ಇಲ್ಲಿ ಸೋನ್ ಪ್ರಯಾಗ್ ಊರಿಗೆ ಬಂದ್ವಿ. ಅಲ್ಲಿ ಅದೆಲ್ಲ ಸೋನ್ ಪ್ರಯಾಗ್ ಪಾರ್ಕಿಂಗ್ ಅದು ನೋಡಿ. ಇದು ಸೋನ್ ಪ್ರಯಾಗ್ ಬೋರ್ಡ್ ಇದೆ ನೋಡಿ. ನೋಡಿ ಸೋನ್ ಪ್ರಯಾಗ್ ಮೇಲ್ಗಡೆ ಊರಿಗೆ ಬಂದ್ವಿ. ಲೈನ್ನ ಲೈನೇ ನೋಡಿ, ಈ ಕಡೆ ಲೈನ್ ನೋಡಿ. ನೋಡಿ ಇದೆಲ್ಲ ಸೋನ್ ಪ್ರಯಾಗ್ ಪಾರ್ಕಿಂಗ್ ಇದೆಲ್ಲನೂ. ಇವಾಗ ನಾವು ನಮ್ಮ ಲೈನು ಏನು ಕಂಟಿನ್ಯೂ ಆಗಿದೆ ಅಲ್ಲಿ ತನಕನೂ ಇದೆ. ಮುಂದೆ ಆ ಮನೆಗಳೇನು ಕಾಣಿಸ್ತಾ ಇದೆ ಅಲ್ಲಿವರೆಗೂ ಇದೆ ಕ್ಯಾಬುಗಳು. ಓ ಇನ್ನ ಲೈನ್ ಅಲ್ಲಿದೆ ನೋಡಿ, ಹನ್ನೆರಡೂವರೆ. ಇಲ್ಲಿ ಟ್ಯಾಕ್ಸಿಗಳು ಗುಪ್ತ ಕಾಶಿಗೆ ಹೋಗೋದು, ತ್ರಿಯುಗ್ ನಾರಾಯಣ್ಗೆ ಹೋಗೋದು, ಬದ್ರಿನಾಥ್, ರಿಷಿಕೇಶ್, ಹರಿದ್ವಾರ ಎಲ್ಲ ಬೋರ್ಡುಗಳು ಇದೆ. ಅವರೆಲ್ಲ ದರ್ಶನಗಳು ಮಾಡ್ಕೊಂಡು ಬರ್ತಾರವರು. ವಾಶ್ರೂಮ್ ಎಲ್ಲ ಲಕ್ಸುರಿ ಆನ್ ವೀಲ್ಸ್. ಲಾಕ್ ಆಗ್ಬಿಟ್ಟಿದ್ಯಾ? ನಡಿ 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 ಮುಂದೆ. ಇದೆಲ್ಲ ಸೋನ್ ಪ್ರಯಾಗು ಸಾಕಷ್ಟು ಹೋಟೆಲ್ಗಳಿದೆ, ರೂಮ್ಸ್ ಇದೆ. ನಿಮಗೆ ಶೂಸ್ಗಳು ಬೇಕಾ, ಜಾಕೆಟ್ಸ್ ಬೇಕಾ, ಪ್ರತಿಯೊಂದು ಅವೈಲಬಲ್ ಇದೆ ಇಲ್ಲಿ. ಪ್ರೈಮರಿ ಹೆಲ್ತ್ ಹೆಲ್ತ್ ಸೆಂಟರ್ ಇದೆ, ಆ್ಯಂಬುಲೆನ್ಸ್ ಸರ್ವಿಸ್ ಇದೆ ನೋಡಿ. ಜೊತೆಗೆ ಎ ಟಿ ಎಮ್ ವ್ಯಾನ್ ಇದೆ. ವ್ಯಾನಲ್ಲೇ ಹೋಗಿ ನಿಮ್ಮ ಎ ಟಿ ಎಮ್ ಕಾರ್ಡ್ ಹಾಕಿ ದುಡ್ಡನ್ನು ಡ್ರಾ ಕೂಡ ಮಾಡ್ಕೊಳ್ಬೋದು. ನೋಡಿ ಸೋನ್ ಪ್ರಯಾಗ್ನ ಬಿಟ್ಟು ಮುಂದೆ ಬಂದಿದ್ದೀವಿ. ಲೈನ್ ನೋಡಿ, ಮಳೆ ಬರೋಂಗಾಯ್ತು, ಮಳೆ ಧೂಮ್ರನಿ ಬರ್ತಾ ಇದೆ. ಇಲ್ಲಿ ಜೀಪುಗಳು ಹೋಗುತ್ತೆ ಗೌರಿಕುಂಡ್ಗೆ. ಜೀಪುಗಳಿಗೆ ಹತ್ತಲಿಕ್ಕೆ ಐವತ್ತೈವತ್ತು ರೂಪಾಯಿ ಒಬ್ರಿಗೆ ಗೌರಿಕುಂಡ್ ತನಕ, ಅದಕ್ಕೆ ಈ ಲೈನು. ತಿರ್ಗಪ್ಪ ಈ ಕಡೆ ನೋಡಿ, ಶೂಸ್ಗಳು ಮಳೆ ಆದರೆ ಅದಕ್ಕೆ ಶೂಸ್ ಕವರ್ಗಳು ಕೂಡ ಇಲ್ಲಿ ಸೇಲ್ ಆಗುತ್ತೆ. ನೂರು ನೂರು ರೂಪಾಯಿ ತೊಗೊತಾರೆ. ಸರ್ ಇಲ್ಲೆಲ್ಲ ಎಷ್ಟು ಒಂದು ರೂಮ್ಗಳು ಎಷ್ಟಕ್ಕೆ ಸಿಗ್ಬೋದು?
ಮೇಲ್ಗಡೆನಾ?
ಇಲ್ಲಿ ಕೆಳಗಡೆ
ಕೆಳಗಡೆ ಎರಡೂವರೆ ಸಾವಿರ, ಮೂರುವರೆ ಸಾವಿರ, ಎಂಟ್ನೂರು ಮೇಲ್ಗಡೆ ಇದೆ ಅಲ್ಲಿ.
ಇಲ್ಲಿ ಎಂಟುನೂರು ಅಂತ ಹೇಳಿದ್ ಯಾವುದು ಸಿಗತ್ತಾ? ಅದು ಸಿಗತ್ತೆ.
ಹಾ ಸಿಗತ್ತೆ.
ಇದು ನಿಮ್ಮ ಹೆಸರೇನು ಹೇಳಿದ್ದು?
ಶಿವಾನಂದ್ ಶಿವಾನಂದ್
ಶಿವಾನಂದ್, ಶಿವಾನಂದ್ ಪಾಟೀಲ್. ನೋಡಿ ಅವರು ಶಿವಾನಂದ್ ಪಾಟೀಲ್ ಅಂತ ನಮ್ಮ ಬೀದರ್ನವರು, ನಮ್ಮ ಕರ್ನಾಟಕದವರು ಪರಿಚಯ ಆದರು. ಐದನೇ ಸಾರಿ ಬರ್ತಾ ಇರೋದು, ಐದನೇ ಸಾರಿನಾ? ನೋಡಿ ರಿಜಿಸ್ಟ್ರೇಷನ್ ಕೂಡ ಆಯಿತು. ಮುಂದೆ ಅವರು ಸ್ವಾಮಿಗಳು ಹೋಗಿದ್ರು ಕಾಳಿಕಾದೇವಿ ದೇವಸ್ಥಾನದವರು, ಅವ್ರ ಆಧಾರ್ ನಂಬರ್ ಕೊಟ್ಟು ಮೊಬೈಲ್ ನಂಬರ್ ಕೊಟ್ಟು ಐದು ಜನದ್ದು ರಿಜಿಸ್ಟ್ರೇಷನ್ ಆಯಿತು. ಇವರು ಬೀದರ್ ಅವ್ರ ಹತ್ರ ಮಾತಾಡೋದು ಭಾಳ ಇದೆ, ನಮ್ಮ ಜೊತೆ ಬರ್ತಾರೆ ಅವರು ಪೂರ್ತಿ ತಿಳ್ಕೊಳ್ಳೋದು ಭಾಳಷ್ಟಿದೆ, ಯಾಕಂದರೆ ಅವರು ಐದು ಸಾರಿ ಬಂದಿರೋರು. ಬನ್ನಿ ಅವ್ರನ್ನ ಮುಂದಕ್ಕೆ ಮಾತಾಡಿಸ್ತಾ ಹೋಗ್ತೀನಿ. ಶಿವಾನಂದ್ ಪಾಟೀಲ್ ಅಲ್ಲ? ಓಕೆ.
ನೋಡಿ ಅಲ್ಲಿ ಈ ಲೈನ್ ಹೋಗಿ ಅಲ್ಲಿಂದ ಜೀಪುಗಳಲ್ಲಿ ಹೋಗ್ತಾ ಇದೆ ನೋಡಿ ಅಲ್ಲಿ ಮೇಲ್ಗಡೆ ಗೌರಿಕುಂಡಕ್ಕೆ ಹೋಗುವಂಥದ್ದು, ಗೌರಿಕುಂಡಿಂದ ನಾವು ನಡೆಯುವಂಥದ್ದು. ಇಲ್ಲಿ ನೋಡ್ಬೋದು ಲೈನ್. ಅಲ್ಲಿಗೆ ನಾವು ಲೈನಿಗೆ ಬಂದಿದ್ದು ಹತ್ತು ಹತ್ತು ಮುಕ್ಕಾಲು ಹತ್ತು ಮುಕ್ಕಾಲು ಒಂದು ಗಂಟೆ ಆಯಿತು. ಒಂದು ಮೂರು ಕಿಲೋಮೀಟ್ರ್ ಲೈನ್ ಬಂದಿರಬೇಕು ಸೀತಾಪುರಿಂದ ಸೋನ್ಪ್ರಯಾಗು, ಸೋನ್ಪ್ರಯಾಗಿಂದ ಮುಂದೆ ಇಲ್ಲಿ ಜೀಪ್ ಸ್ಟ್ಯಾಂಡ್ವರೆಗೂ. ನಡ್ಕೊಂಡು ಹೋಗಿದ್ರೆ ಇನ್ನೂ ಅಟ್ಲೀಸ್ಟ್ ಒಂದು ನಾಲ್ಕೈದು ಕಿಲೋಮೀಟ್ರ್ ಹೋಗ್ತಾ ಇದ್ವಿ. ನೀವು ಇಷ್ಟು ಸಾರಿ ಬಂದಿದ್ರಲ್ಲ, ನೀವು ಯಾವಾಗಾದ್ರೂ ಲೈನಲ್ಲಿ ಈ ಥರ ಹಿಂಗೆ? ಹಾಂ, ಬೆಸ್ಟ್ ಅಂದರೆ ಇವಾಗ kedarnath ಇಗೆ ಬರಲಿಕ್ಕೆ ಯಾವ ಟೈಮಲ್ಲಿ ಓಪನ್ ಆಗೋದು ಇದು?
ಫಸ್ಟ್ ಟೈಮ್
ಬಸವ ಜಯಂತಿ ಟೈಮಲ್ಲಿ?
ಬಸವ ಜಯಂತಿ ದಿನ ಓಪನ್ ಆಗುತ್ತೆ.
ಹಾಂ,
ಅದಕ್ಕಿಂತ ಒಂದಿನ ಗೌರಿ ಇದು ಗೌರಿಕುಂಡಲ್ಲಿ ಬಂದು ಪಾಲ್ಕಿ ನಿಂದಿರುತ್ತೆ.
ಅದೇ ಓಕಿ ಮಠದಿಂದ ಬರುವಂಥದ್ದು
ಪಾಲ್ಕಿ ಜೊತೆ ಹೋಗೋದು ಎಲ್ಲಕ್ಕ ಬೆಸ್ಟ್.
ಪಾಲ್ಕಿ ಜೊತೆ, ಅವಾಗ ಜನ ಕಮ್ಮಿ ಇರ್ತಾರೆ.
ಪಾಲ್ಕಿ ಜೊತೆ ಹೋಗೋದು ಎಲ್ಲಕ್ಕ ಬೆಸ್ಟ್. ಜನ ಕಡಿಮೆ ಇರ್ತಾರೆ. ಎಷ್ಟು ಜನ ಇರ್ತಾರೆ ಪಾಲ್ಕಿ ಜೊತೆ ಅಷ್ಟೇ ಜನ ಹೋಗ್ಬೇಕು ಮೇಲ್ಗಡೆ.
ಹೌದಾ? ಓಕೆ. ಆಮೇಲೆ ಅಲ್ಲಿ ದೇವಸ್ಥಾನ ಓಪನ್ ಆಗುವಂಥದ್ದು ಅವ್ರು ಹೇಳೋದು ಅವಾಗ ಓಪನ್ ಆಗುತ್ತಲ್ಲ, ಅವಾಗ ಫಸ್ಟ್ ವೀಕಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ, ರಶ್ಶು ಇರೋದಿಲ್ಲ. ಈಗೇನಾಗಿದೆ ಈ ಕಡೆಲ್ಲ ನಾರ್ತ್ ಇಂಡಿಯಾದಲ್ಲಿ ಈಗ summer season, so one and half month ಅವ್ರಿಗೆ ಸಮ್ಮರ್ ವೆಕೇಷನ್ಸ್ ಇದೆ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಕ್ರೌಡ್. ಈಗ ಲಾಸ್ಟ್ ಫೈವ್ ಡೇಸಿಂದ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಎಲ್ಲ ಇವಾಗ ನೀವು ಬರೀ ಅಲ್ಲಿಗೆ ಒಂದು ಟೂ ಟೂ ಆ್ಯಂಡ್ ಹಾಫ್ ಅವರ್ಸಲ್ಲಿ ನಾವು ಬರೀ ಒಂದು ಎರಡು ಮೂರು ಕಿಲೋಮೀಟ್ರ್ ಬರೀ ಲೈನಲ್ಲಿ ದರ್ಶನಕ್ಕೆ ಲೈನ್ ಎಂಟ್ರಿ ಆಗಲಿಕ್ಕೆ, ಆಮೇಲೆ ಫ್ರೀಯಾಗಿ ಹೋಗ್ಬೋದು. ಸೊ ಬನ್ನಿ, ಇನ್ನೇನಾದರೂ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. kedarnath ಬರೋರಿಗೆ ಯಾವ ಟೈಮಲ್ಲಿ ಏನು ಎತ್ತ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತಾ ಇರ್ತೀನಿ. ಬನ್ನಿ ಜಾಯ್ನ್ ಆಗಿ.
ಜೈ ಶ್ರೀ ಕೇದಾರ್.
ಈಗ ಇಲ್ಲಿ ಯಾತ್ರೆ ಮಾಡೋರು ಫಸ್ಟು ಜೈ ಬೋಲೆ ಅಂತಾರೆ, ಜೈ ಶ್ರೀ ಕೇದಾರ್ ಅಂತಾರೆ, ಆಮೇಲೆ ಬದ್ರಿಗೆ ಬದ್ರಿ ವಿಶಾಲ್, ಬದ್ರಿ ವಿಶಾಲ್, ಜೈ ಬದ್ರಿ ವಿಶಾಲ್ ಅಂತ.
ಬದ್ರಿ ವಿಶಾಲ ವಿಶಾಲ ಬದ್ರಿನಾಥ್.
ಸೊ ಬದ್ರಿನಾಥಲ್ಲಿ ಅವ್ರು ಹೇಳ್ತಾ ಇದ್ರು ಶಾಪಿಂಗ್ ಎಲ್ಲ ಭಾಳ ಚೆನ್ನಾಗಿರುತ್ತೆ, ನಿಮ್ಗೆ ಮಾಡಿ ನಿಮ್ಗೆ ಶಾಪಿಂಗ್ ಮಾಡಿಲ್ವಾ ಅಂತ ಹೇಳಿ. ಐಡಿಯಾ ಇರಲಿಲ್ಲ, ಜೊತೆಗೆ ಟೈಮು ಇರಲಿಲ್ಲ. ಹೆಣ್ಮಕ್ಳಿಗೆಲ್ಲ ಶಾಪಿಂಗ್ ಚೆನ್ನಾಗಿರತ್ತಂತೆ. ಬದ್ರಿನಾಥಲ್ಲಿ ಇಷ್ಟೊತ್ತಾಗಿಲ್ಲ ನಮಗೆ. ಆಮೇಲೆ ಅಲ್ಲಿ ಇನ್ನೊಂದು ಗಂಧ ಏನೋ
ಬದ್ರಿನಾಥದಿಂದ ಮಾನಾಗಾಂವ್ ಹೋಗ್ಬೇಕು.
ಮಾನ ಎಲ್ಲ ಹೋದ್ವಿ.
ಮಾನಾಗಾಂವ್ ಅಲ್ಲಿ ಪಾಂಡವರದು ಸ್ಟ್ಯಾಚುಗಳಿದೆ.
ಹೌದಾ?
ಆ, ಮತ್ತೆ ಆಮೇಲೆ ಸರಸ್ವತಿ ನದಿದು ಎಲ್ಲ ಕಾಣಿಸುತ್ತೆ ಪೂರ ಮೇಲ್ಗಡೆ. ಅಲ್ಲೇ ಉಗಮ ಸ್ಥಾನ ಸರಸ್ವತಿ
ಹೌದು ಹೌದು, ಸರಸ್ವತಿ ಉಗಮ ಸ್ಥಾನ ಮಾನ.
ಮಾನ ಫಸ್ಟ್ ವಿಲೇಜ್ ಮಾಡಿಬಿಟ್ಟಿದ್ದಾರೆ.
ಅದನ್ನು ಲಾಸ್ಟ್ ವಿಲೇಜ್ ಅಂತ ನೀವು ಲಾಸ್ಟ್ ವಿಲೇಜ್ ಅಂತ ಇತ್ತು, ಮೋದಿಯವ್ರು ಬಂದಮೇಲೆ ಫಸ್ಟ್ ವಿಲೇಜ್ ಅಂತ ಮಾಡಿದ್ರು ಅದನ್ನು. ಹೌದು. ಸೊ ಅಲ್ಲಿ ಸರಸ್ವತಿ ಉಗಮ ಸ್ಥಾನ ಇದೆ. ಆಮೇಲೆ ಇನ್ನೂ ಮುಂದೆ ಹೋದ್ರೆ ಅದು ಯಾವುದೋ ಫಾಲ್ಸ್ ಬೇರೆ ಇದೆ. ನಮ್ಮ ಮಾವ ಕೂಡ ಹೇಳ್ತಾ ಇದ್ರು ಮುಂದೆ ಹೋಗ್ಬೇಕಾಗಿತ್ತು, ಫಾಲ್ಸ್ ಇದೆ ಅಂತ ಹೇಳಿ. ಬಟ್ ನಮ್ಮದು ಲಾಂಗ್ ಆಯ್ತಲ್ಲ, ಲೆಂತಿ ಆಯಿತು ಟ್ರಿಪ್ ಅಂತ ಹೇಳಿ ಬರೀ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಇನ್ನು ನಾನು ನೆಕ್ಸ್ಟ್ ಬಂದಾಗ ತುಂಗ್ನಾಥು, ಆಮೇಲೆ
ಮದ್ಮಹೇಶ್ವರ,
ಮದ್ಮಹೇಶ್ವರ, ಚಂದ್ರಶೀಲ, ಆಮೇಲೆ ತಿರ್ಗಾ ಬದ್ರಿನಾಥಿಂದ ಇನ್ನು ಮುಂದೆ ಸರಸ್ವತಿ ಉಗಮ ಸ್ಥಾನ.
ಗುಪ್ತಕಾಶಿ.
ಸೊ ಇದೆಲ್ಲಾನು ಕವರ್ ಮಾಡೋದಿದೆ. ನೆಕ್ಸ್ಟ್ ಅಟೆಂಪ್ಟಲ್ಲಿ ಮಾಡೋಣ. ಸದ್ಯಕ್ಕೆ ಇವಾಗ kedarnath ಗೆ ಹೋಗಿ ಆ ಭಗವಂತ ಬೇಗ ಕರೆಸ್ಕೊಂಡು ಅಲ್ಲಿಗೆ ದರ್ಶನ ಕೊಟ್ಬಿಟ್ರೆ ನಾವೇ ಪುಣ್ಯವಂತರು. ನೋಡಿ ಬ್ರಿಡ್ಜ್ ಬಂತು. ಈ ಬ್ರಿಡ್ಜಿಂದ ಹೋಗಿ ಅಲ್ಲಿ ಮುಂದೆ ಜೀಪ್ ಹತ್ತೋ ಅಂಥದ್ದು. ಆ ಜೀಪ್ ಹತ್ಬಿಟ್ಟು ನಾವು ಗೌರಿಕುಂಡ್ಗೆ ಹೋಗ್ಬಿಟ್ರೆ ಎಲ್ಲಿ ಬೇಕೋ ಅಲ್ಲಿ ಕೂತ್ಕೊಬೋದು, ಫ್ರೀಯಾಗಿ ಹೋಗ್ಬೋದು, ಈ ಲೈನ್ ಇರಲ್ಲ.
ಎಲ್ಲಿಂದ ಲೈನಲ್ಲಿ ಬಂದಿದ್ದು ನಾವು ನೋಡಿ. ಬ್ರಿಡ್ಜ್ ಮೇಲೆ ಹೋಗಿ ನೋಡಿ ಅಲ್ಲಿ ಹೋಗ್ತಾ ಇದ್ದಾರೆ ಜನ. ಅಲ್ಲಿ ಟ್ಯಾಕ್ಸಿ ಸ್ಟ್ಯಾಂಡ್ ಇದೆ, ಅಲ್ಲಿಂದ ಟ್ಯಾಕ್ಸಿಲಿ ಹೋಗುವಂಥದ್ದು ಗೌರಿಕುಂಡ್ಗೆ. ಇಲ್ಲಿ ಭಾಗೀರಥಿ. ಇಲ್ಲಿ ಈ ಲೈನಲ್ಲಿ ತುಂಬಾ ಜನ ಪರಿಚಯ ಆಗ್ತಾರೆ. ಇಲ್ಲಿದ್ದಾರೆ ಹರಿಯಾಣದವರು. ಕ್ಯಾ ನಾಮ್ ಹೈ ಆಪ್ಕಾ?
अबे अबे स्वामी।
ಹಾ, ಅಭಯ್ ಸ್ವಾಮಿ.
हेलो राम राम भाई,
आओ भाई सारे हरियाणा वाले आड़े विजिट करो, नजारे
हेलो,
ಎಲ್ಲ ಹರಿಯಾಣಕ್ಕೆ ಬನ್ನಿ, ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
आप कहाँ से हो?
ಮೈ ಬ್ಯಾಂಗ್ಳೂರ್ ಸೆ.
ये भाई बेंगलोर से है।
और ಇವರು
चैनल किस नाम था भाई आपका?
travelling travelling trucker, T R E K K R, जो ट्रकिंग करते हैं ना, या travelling trucker. Okay, thank you.
भाई को जल्दी से सब्सक्राइब करो।
चैनल फॉलो करो भाई के ना।
ನೋಡಿ ಇವರೆಲ್ಲ ಗೌರಿಕುಂಡ್ಗೆ ಹೋಗ್ತಾ ಇದ್ದಾರೆ. ಈ ಜ ಇಳಿದು ಬರ್ತಾ ಇರೋರು ಜೀಪಲ್ಲಿ ಇಳಿದು ಇಲ್ಲಿ ಜೀಪುಗಳಿಗೆ ಹತ್ತಿಸ್ತಾ ಇದ್ದಾರೆ. ಹತ್ತೋದು, ಜೀಪಿಂದ ಹೋಗೋದು ಗೌರಿಕುಂಡ್ಗೆ. ನೋಡಿ ಇಲ್ಲಿ ಲೈನ್ ಮುಗೀತು. ಯಾವ ಜೀಪ್ ಖಾಲಿ ಇರುತ್ತೆ ಆ ಜೀಪ್ಗೆ ಹೋಗಿ ಮಾತಾಡ್ಕೊಂಡು ಹತ್ತುವಂಥದ್ದು. ಜೀಪುಗಳು ಇಷ್ಟು ಜೀಪ್ ಇದ್ರೂ ಜನ ಜಾಸ್ತಿ ಅಲ್ಲ. ಕಿತ್ತಾಟಗಳು ನೋಡಿ ಹೋಗಿ ದಡ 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 ತುಂಬ್ತಾರೆ ತಳ್ಳಾಡ್ಕೊಂಡು. ದುಡ್ಡು ಕೊಟ್ಟು ಫ್ರೀಯಾಗಿ ಕರ್ಕೊಂಡು ಹೋದಂಗೆ ಓಡಾಡ್ಬೇಕು ಇಲ್ಲಿ. ನೋಡಿ ಇಲ್ಲಿ ಜಾಸ್ತಿ ಜನ ಆಗ್ಬಿಟ್ಟವ್ರು. ಇದಕ್ಕೆ ಅವನು ಇಳೀರಿ ಅಂತ ಜನ ಇಳೀತಾ ಇಲ್ಲ, ಎಂಟು ಜನ ಅಷ್ಟೇ. ಅಲ್ಲಿ ಆರ್ ಟಿ ಓದವರು ಎಂಟೆಂಟೇ ಜನಕ್ಕೆ ಬಿಡೋದು, ಇವ್ರು ದುಡ್ಡಾಸೆಗೆ ಜಾಸ್ತಿ ಹಾಕೊಂಡ್ಬಿಡ್ತಾರೆ ಅಂತ ಫೈನ್ ಹಾಕ್ತಾರೆ ಅಂತ ಅವನು ಹೋಗ್ತಾ ಇಲ್ಲ. ಅವನು ಕಿತ್ತಾಟ ಮಾಡ್ಕೊಂಡು ತುಂಬ್ತಾರೆ ನೋಡ್ರಿ ಅಲ್ಲಿ ಹೆಂಗ್ ತುಂಬ್ಕೋತಾವ್ರೆ. ಸೊ ನಮ್ಮ ಜೀಪಿನ ಪ್ರಯಾಣ ಗೌರಿ ಕುಂಡ್ಗೆ ತಳ್ಳಾಡ್ಕೊಂಡು ನೂಕಾಡ್ಕೊಂಡು. ನಿಮ್ಮ ಹತ್ರ ಎಕ್ಸ್ ಇರಲಿ, ಇನೋವಾ ಇರಲಿ, ಇಲ್ಲ ಆಡಿ ಇರಲಿ, ಬೆಂಜ್ ಇರಲಿ, ಇಲ್ಲ ಐವತ್ತು ರೂಪಾಯಿ ಕೊಟ್ಬಿಟ್ಟು ಜಗಳ ಮಾಡ್ಕೊಂಡೆ ಹತ್ಬೇಕು ಜೀಪ್ಗೆ. ಅಷ್ಟು ಜನ ಸಿಕ್ಕಾಪಟ್ಟೆ ಹೆಂಗ್ ಕಿತ್ತಾಡ್ತಾರೆ ನೋಡಬೇಕು. ಬನ್ನಿ ಗೌರಿಕುಂಡ್ ರೀಚ್ ಆಗಿ ಗೌರಿಕುಂಡ್ ವ್ಯೂ ತೋರಿಸ್ತೀನಿ. ಅಲ್ಲಿವರೆಗೂ ನಮ್ಮ ಈ ಜೀಪ್ ಪ್ರಯಾಣ.
ಅಲ್ಲಿ ಜನ ತೋರಿಸ್ಬೇಕಿತ್ತು.
ಇಲ್ಲಿ ನೋಡಿ, ಇಲ್ಲಿ ಜೀಪಲ್ಲಿ ಬಂದರೆ ತುಂಬ ದೂರದಿಂದ ಎಲ್ಲ ಟ್ರಾಫಿಕ್ ಜಾಮು, ಸಿಂಗಲ್ ರೋಡು. ನೋಡಿ ಅಲ್ಲಿಗೆ ಹೋಗ್ಬೇಕು ನಾವು. ನಡಿ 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 ಒಂದೊಂದೇ ಅಲ್ಲಿಗೆ ಹೋಗ್ಬೇಕು. ಸುಮ್ಮನೆ ಯಾಕೆ ಟೈಮ್ ವೇಸ್ಟು ಅಂತ ಹೇಳಿ ನಡ್ಕೊಂಡು ಹೊರಟ್ಬಿಟ್ವಿ. ಇಲ್ಲೇ ಅವರು ಇಳಿಸೋಂಥ ಸ್ಟಾಪ್ ಏನಿತ್ತು, ಟೋಪಿ ಎಲ್ಲೋಯ್ತು? ಇಳಿಸೋಂಥ ಸ್ಟಾಪ್ ಏನಿತ್ತು ಇನ್ನೊಂದು ನೂರು ಇನ್ನೂರು ಮೀಟ್ರ್ ಇತ್ತು. ಅದಕ್ಕೆ ನಡ್ಕೊಂಡು ಹೊರಟ್ಬಿಡೋಣ ಅಂತ ಹೇಳಿ.
ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಚಿಕ್ಕ ಜಾಗ, ಅದಕ್ಕೆ ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿರೋದು ನೋಡಿ. ಆ ಕಲ್ಲೇನ ಕೆಳಗೆ ಬಂದ್ರೆ ಕತೆ ಗೋವಿಂದ. ನೋಡಿ, ಇದು ಲಾಸ್ಟ್ ಪಾಯಿಂಟು ಜೀಪ್ಗೆ. ಇಲ್ಲೆಲ್ಲ ಫುಡ್ಸ್ ಎಲ್ಲ ಸಿಗತ್ತೆ. ಇಲ್ಲಿಂದ ನಮ್ಮ ಯಾತ್ರೆ ಶುರುವಾಗತ್ತೆ. ಗೌರಿಕುಂಡ್ಗೋಗಿ ಗೌರಿಕುಂಡಿಂದ ಮುಂದೆ ಸಾಗುವಂಥದ್ದು. ಇಲ್ಲಿ ನೂಡಲ್ಸ್ ಆರ್ಡ್ರ್ ಮಾಡಿದ್ದೀನಿ, ಐವತ್ತೈವತ್ತು ರೂಪಾಯಿ ಒಂದೊಂದು ನೂಡಲ್ಸು. ಮೇಲೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗತ್ತೆ ಇನ್ನು. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್. ಅದರಲ್ಲೂ ಅಷ್ಟೊತ್ತನಕ ಕೂತ್ಕೊಳ್ಳೋದಿದೆಯಲ್ಲ ಅಜ್ಜಿ, ಅದ್ರ ಸುಮೋದಲ್ಲಿ ಕಾಲಿಟ್ಕೊಳ್ಳೋಕ್ಕಾಗಲ್ಲ, ಜಾಗ ಇಲ್ಲ. ಆಮೇಲೆ ಇವ್ರನ್ನ ಬೇರೆ ಏರಿಸ್ಕೊಂಡು ಕಷ್ಟ. ಇದು ಹತ್ತು ರೂಪಾಯಿದು ಒಂದು ಪ್ಯಾಕೆಟ್ ಹಾಕಿದ್ದಾರೆ, ಐವತ್ತು ರೂಪಾಯಿದು. ಮುಂದಕ್ಕೆ ಹೋಗ್ತಾ ಹೋಗ್ತಾ ನೂರು ರೂಪಾಯಿ ಆದರೂ ಆಗತ್ತೆ. ಆಗತ್ತಾ? ಏನೂ ಹಾಕಿಲ್ಲ ಅದಕ್ಕೆ, ಬರೀ ಮಸಾಲೆ ಹಾಕೋನಷ್ಟೇ.
ಸ್ವಲ್ಪ ಖಾರ
ಮೂರು ನಲ್ವತ್ತಾಯ್ತು ನಾವು ಶುರು ಮಾಡಿದ್ದು. ಒಂದೊಂದು ನೂಡಲ್ಸ್ ತಿನ್ಕೊಂಡು ನೋಡಿ, ಅಲ್ಲಿದೆ ನೋಡಿ ಮೇಲ್ಗಡೆ ಗೌರಿಕುಂಡ್. ಸ್ನೇಹಿತರೆ, kedarnath ನ ಯಾತ್ರೆ ಮಧ್ಯಾಹ್ನ ಮೂರು ನಲ್ವತ್ತಕ್ಕೆ ಶುರು ಮಾಡಿದೀವಿ. ಎಷ್ಟೊತ್ತು ರೀಚ್ ಆಗ್ತೀವಿ ಗೊತ್ತಿಲ್ಲ. ಇನ್ನು ಗೌರಿಕುಂಡ ಅಲ್ಲಿದೆ. ಜೀಪ್ವರೆಗೂ ಬಂದು ಮ್ಯಾಗಿ ತಿಂದು ಶುರು ಮಾಡಿದ್ದೀವಿ. ಬನ್ನಿ ನಮ್ಮ ಯಾತ್ರೆಗೆ ಜೊತೆಗೆ ನೀವು ಸೇರಿಕೊಂಡು ನಮ್ಗೆ ಇದೇ ರೀತಿ ಸಪೋರ್ಟು ಆಶೀರ್ವಾದ ಮಾಡಿ. ನಿಮ್ಗೆ ಎಷ್ಟೆಷ್ಟು ಮಾಹಿತಿ ಕೊಡೋಕೆ ಸಾಧ್ಯ kedarnath ಅಷ್ಟು ಮಾಹಿತಿ ಕೊಡ್ತಾ ಹೋಗ್ತೀನಿ ನಾನು. ಬನ್ನಿ ಮುಂದುವರಿಯೋಣ. भाई साहब कितना चार्ज करते हैं इसके लिए? ये क्या बिट्टू बोलते हैं क्या इसको? कितना चार्ज करते हैं
वेट के हिसाब
वेट का हिसाब से? सोचो एक साठ सत्तर का है,
साठ सत्तर है तो उसका जो है नौ दस हज़ार।
नौ दस हजार। कितना घंटा चलते हैं आप ऊपर तक?
दस घंटे।
दस घंटे लेते हैं। ಧನ್ಯವಾದ. ನೋಡಿ, ಅದನ್ನು ಒಬ್ಬೊಬ್ಬರು ಎತ್ಕೊಂಡು ಹೋಗ್ತಾರಲ್ಲ, ಅದನ್ನು ಬಿಟ್ಟು ಅಂತ ಹೇಳಿ ಹೇಳ್ತಾರೆ. ಹತ್ತು ಅವರ್ ಹೋಗ್ತಾರಂತೆ. ವೆಯ್ಟ್ ಕಾ ಹಿಸಾಬ್ ಸೆ ಅಂದ ಅವನು, ಅಂದರೆ ತೂಕದ ಮೇಲೆ ಡಿಪೆಂಡ್ ಮಾಡ್ತೀವಿ ಅಂತ. ಅರವತ್ತೆಪ್ಪತ್ತು ಕೆ ಜಿ ಇದ್ದರೆ ಎಷ್ಟು ಒಂದು ಒಂಬತ್ತು ಹತ್ತು ಸಾವಿರ ತೊಗೊಳ್ತೀವಿ ಅಂತಾನೆ. ಪಾಪ ಕಷ್ಟ, ಏನು ಅವ್ರನ್ನ ಹೊತ್ಕೊಂಡು ಹೋಗೋದು, ನಾವು ಬರೀ ನಡ್ಕೊಂಡು ಹೋಗೋಕ್ಕೆ ಉಸಿರು ಬಿಡ್ತೀವಿ, ಅವ್ರನ್ನ ಹೊತ್ಕೊಂಡು ಹೋಗೋದೇನು. ನೋಡಿ ಬಂತು ಗೌರಿಕೊಂಡ. ಜೈ ಬೋಲೆ. ಜನ ನೋಡಿ, ಆ ಕಡೆಯಿಂದ ಬರೋರ್ನ ನೋಡ್ಬೇಕು ಪಾಪ, ಎಲ್ಲ ಸುಸ್ತಾಗ್ಬಿಟ್ಟಿರ್ತಾರೆ. ಗೌರಿಕೊಂಡಕ್ಕೆ ಬಂದ್ವಿ. ನೀವಾಗ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಗೌರಿಕುಂಡಿದು. ಕ್ಲಾಕ್ ರೂಮ್ ಇರುತ್ತೆ, ಫುಡ್ ಎಲ್ಲ ಸಿಗತ್ತೆ, ಸ್ವಲ್ಪ ಕಾಸ್ಟ್ಲಿ ಅಷ್ಟೇ. ನೋಡಿ, ಇದು kedarnath ಹಿಂಗೆ, ಇಲ್ಲಿ ಗೌರಿಕುಂಡ್ ಈ ಕಡೆ.
ಆ ಕಡೆನೂ ಬರುತ್ತೆ, ಈ ಕಡೆನೂ ಬರುತ್ತೆ.
ಓಕೆ ನಡೀರಿ.
ಅಲ್ಲಿದೆಯಂತೆ ಕೊಳ, ಬಿಸಿ ನೀರಿನ ಕೊಳ, ಗೌರಿಕುಂಡ. ನೋಡಿ, ಇದೇ ಗೌರಿಕೊಂಡಿದು. ಜನ ಜಾಸ್ತಿ ಇರೋದ್ರಿಂದ ಎಲ್ಲ ಗಲೀಜಾಗೋಗಿದೆ. ಎಷ್ಟೋ ಜನ ಅದಕ್ಕೆ ಬಂದು ಇಲ್ಲಿ ಹೊಳೆಗಳಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ಅಲಕ್ಕ ಇದು ಬಾ ಭಾಗೀರಥಿನಲ್ಲಿ ನೋಡಿ, ಇದೇನಿದೆ ಗೌರಿಕೊಂಡಿದು, ಬಿಸಿನೀರಿದು, ಫುಲ್ ಎಲ್ಲ ಬಿಸಿನೀರಿದು, ಬಟ್ ವಾಸನೆ ಬಂದ್ಬಿಟ್ಟಿದೆ. ಅದೇ ಅದೇ ಅಲ್ಲಿಂದಾನೇ ಅಲ್ವಾ ಆ ಹಸು ಏನಿದೆ ಗೋಮುಖ, ಅದರಿಂದನೇ ನೀರು ಬರುವಂಥದ್ದು. ಅವ್ರು ಅಡ್ಡ ಹೋಗಿ ಕೈ ಮುಗಿತಾ ಇದ್ದಾರೆ, ತೋರಿಸ್ತೀನಿ ರೀ ನಿಮಗೆ. ನೋಡಿ, ಆ್ಯಕ್ಚುಲಿ ನೀರು ಫ್ರೆಶ್ ಆಗಿ ನೋಡಿ ಅವ್ರು ತುಂಬ್ಕೊಳ್ತಾ ಇದ್ದಾರೆ ನೋಡಿ, ಅಲ್ಲಿದೆ ನೋಡಿ ಫ್ರೆಶ್ಶು. ಇದೆಲ್ಲ ಒಂಥರ ಗಲೀಜಾಗ್ಬಿಟ್ಟಿದೆ ನೋಡಿ. ಎಲ್ಲ ಇಲ್ಲಿ ಸ್ನಾನಗಳು ಮಾಡ್ತಾರೆ, ಕೈ ಕಾಲು ತೊಳ್ಕೊಂಡು. ಅಲ್ಲಿಂದ ಬಂದಿದ್ದಾರೆ, ಸ್ವಲ್ಪ ಫ್ರೆಶ್ಶು ಆಗಬೇಕು. ನೀರು ವಾಸನೆ ಬಂದ್ಬಿಟ್ಟಿದೆ. ಏ ಇಲ್ಲೆಲ್ಲ ಬಿಲ್ಡಿಂಗ್ಗಳಿತ್ತಾ ಇಲ್ಲಿ?
ಹಾ, ಇಲ್ಲಿ ಪೂರಾ ಹಿಂಗೆ ಇದು ಇದ್ದಿತ್ತು ಹಿಂಗ.
ಅದೇ ಟೂ ತೌಸಂಡ್ ತರ್ಟೀನಲ್ಲಿ ಬಂತಲ್ಲ, ಅವಾಗ ಹೋಗಿರೋದು.
ಆವಾಗಿಲ್ಲ, ಈಗ ಟ್ವೆಂಟಿ ಫೋರ್ನಲ್ಲೇ ಹೋಗ್ಯದ ರೀಸೆಂಟ್ ಆಗಿ.
ರೀಸೆಂಟಾಗೆ ಲಾಸ್ಟ್ ಇಯರ್ ಹೋಗಿರೋದಾ? ಅಂದರೆ ಇಲ್ಲೆಲ್ಲ ಬಿಲ್ಡಿಂಗ್ಗಳಿತ್ತು ಇಲ್ಲಿ, ಇದೆಲ್ಲ ಬಿಲ್ಡಿಂಗ್ಗಳಿಲ್ಲಿ.
ಲಾಸ್ಟ್ ಇಯರ್ ಇತ್ತು, ಲಾಸ್ಟ್ ಇಯರ್ ಇತ್ತು. ಪಹಾಡಿ ಬಂದು ಹೋಗ್ಬಿಟ್ಟಿದೆ ನೀರು ಬಂದು.
ಚ ನೀರು ಬಂದು ಹೋಗಿರುವಂಥದ್ದು ಇಲ್ಲೆಲ್ಲ ಫುಲ್ಲು. ಅಲ್ಲೇನಿದೆ ಕನ್ಸ್ಟ್ರಕ್ಷನ್, ಅದೇ ಥರ ಕನ್ಸ್ಟ್ರಕ್ಷನ್ ಇತ್ತಂತೆ. ನಾವು ಇಲ್ಲಿಂದ ಹತ್ತುವಂಥದ್ದು ನೋಡಿ, ಗೌರಿಕುಂಡ ಅಲ್ಲಿದೆ. ಬಟ್ ಎಲ್ಲ ಸುತ್ತ ಕನ್ಸ್ಟ್ರಕ್ಷನ್ಸ್ ಇತ್ತಂತೆ, ಎಲ್ಲ ಹೋಗಿದೆ ಅಂತ ಹೇಳ್ತಾರೆ ಅವರು.